ಎಲ್ಲರಿಗೂ ನಮಸ್ಕಾರ. ಹೀಗೆ ಸುಮ್ಮನೆ ಕೂತಾಗ ಇವತ್ತೊಂದು ಮಾರ್ನಿಂಗ್ ವ್ಲಾಗ್ ಮಾಡಿದರೆ ಹೇಗೆ ಅಂತ ನಿಮ್ಮ ಬಳಿ ಬಂದಿದ್ದೇನೆ. ಹಾಗೆ ನಿಮ್ಮೆಲ್ಲರ ಸಪೋರ್ಟು, ಸಹಕಾರ, ಪ್ರೋತ್ಸಾಹ ಎಲ್ಲವೂ ಬೇಕು ನನಗೆ. ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಬಾ ಇವತ್ತು ಭಾನುವಾರ, ಆದರೆ ಭಾನುವಾರ ಅಂತ ಲೇಟಾಗೆಲ್ಲ ಎದ್ದೇಳಲ್ಲ. ಈಗ ಬೆಳಗಿನ ತಿಂಡಿಯೆಲ್ಲ ನಾನು ಮುಗಿಸಿ ಇದನ್ನೆಲ್ಲ ಈ ಭಾಗ ಎಲ್ಲ ಕ್ಲೀನ್ ಮಾಡಿ ಇನ್ನು ಮುಂದಿನ ಕೆಲಸಕ್ಕೆ ಹೋಗಬೇಕು. ನೋಡಿ, ಇದು ಹೇಗೇಗೋ ಇಟ್ಟಿದ್ದೆ ಬಾಟ್ಲ್ ಒಂದು ಆಚೆ, ಅದು ನಾವು ಅರ್ಜೆಂಟ್ ಕೆಲಸಕ್ಕೆ ಹೇಗಾಗುತ್ತಲ್ವ, ಇಷ್ಟು ಮಾಡಲಿಕ್ಕೆ ನಾನು ಎಷ್ಟು ಕೆಲಸ ಮಾಡಿದೆ ಅಂತ ನಾನು ತೋರಿಸ್ತೀನಿ. ಹಾಗೆ ನನ್ನ I Sarita cooking and ಬ್ಲಾಗಿಗೆ ನೀವೆಲ್ಲ ಸಪೋರ್ಟ್ ಮಾಡಿ, ಬೆಳೆಸಿ, ಪ್ರೋತ್ಸಾಹ ಮಾಡಿ, ಆಯಿತಾ? ನಾನೀಗ ನಾನು ಇಲ್ಲಿ ಇಷ್ಟು ಕೆಲಸ ಮಾಡೋದನ್ನು ತೋರಿಸ್ತೀನಿ. ಇದು ನನ್ನ ಇವತ್ತಿನ ಬ್ಲಾಗ್ ಇದು. ಬನ್ನಿ ನೋಡಿ ನೋಡುವ. ಇದು ಬೆಳಗಿನ ತಿಂಡಿ ಮುಗಿದ ಕೂಡಲೇ ಕಿಚನ್ನ ಒಂದೊಂದು ಭಾಗ ಕ್ಲೀನ್ ಮಾಡಲಿಕ್ಕಿದೆ ಇವತ್ತು. ನಮಗೆಲ್ಲ ಭಾನುವಾರ ಭಾನುವಾರ ಮತ್ತು ಶನಿವಾರ ಅಂತ ಇಲ್ಲ, ತಿಂಡಿ ಎಲ್ಲ ನಮಗೆ ಒಂದು ಎಂಟೂವರೆ ಒಂಬತ್ತಕ್ಕೆ ಮುಗಿಬೇಕು. ಹಾಗಾಗಿ ತಿಂಡಿ ಎಲ್ಲ ಮುಗಿದ ಮೇಲೆ ಇವತ್ತು ಈ ಭಾಗ ಎಲ್ಲ ಕ್ಲೀನ್ ಮಾಡ್ತೀನಿ, ಈ ಭಾಗನೂ ಈ ಭಾಗನೂ. ನಾಳೆಯಿಂದ ಈ ಕಡೆ ಶುರು ಮಾಡ್ತೀನಿ. ನಮಗೆ ಹಬ್ಬ ಬೇಕು ಅಂತ ಇಲ್ಲ ಕಿಚನ್ ಕ್ಲೀನ್ ಮಾಡಲಿಕ್ಕೆ, ಯಾವಾಗ ಮನಸ್ಸಿಗೆ ಬಂತು ಆಗ. ಗಾಡಿ ಓಡಬೇಕಂದ್ರೆ ಪೆಟ್ರೋಲ್ ಹಾಕ್ಬೇಕಲ್ವ, ಹಾಗೆ ಕೆಲಸ ಮಾಡಬೇಕಂದ್ರೆ ಭರ್ತಿ ಆಗಬೇಕು ನಮಗೆ. ಬಾಳಿನ ಕಡಲಲ್ಲಿ ಮುತ್ತಾದೆ. ನಿನ್ನೆ ಮೀನು ಸಾರು ಓಟುಪಾಳೆ ತಿಂದು ಬರ್ತೀನಿ ಆಯಿತಾ. ಹಾಗೆ ಬೆಳಗಿನ ಭರ್ಜರಿ ತಿಂಡಿ ತಿಂದಾಯಿತು. ಇನ್ನು ಇವತ್ತೆರಡು ಕೆಲಸ ಬಾಕಿ, ಸ್ಪೆಷಲಾಗಿ ಎರಡು ಕೆಲಸ. ಒಂದು ಈ ಸೆಲ್ಫನ್ನ ಚೆನ್ನಾಗಿ ಕ್ಲೀನ್ ಮಾಡೋದು, ಇನ್ನೊಂದದು. ಆಮೇಲೆ ನಾಳೆ ನಾಡಿದ್ದೆಲ್ಲ ಒಂದೊಂದು ಕ್ಲೀನ್ ಮಾಡ್ತಾ ಹೋಗೋದು. ಸ್ವಲ್ಪ ದಿನ ಊರಿಗೆ ಇದೆಲ್ಲ ಮುಗಿಸಿ ಊರಿಗೆ ಹೋಗೋಣ ಅಂತ ಇದ್ದೀನಿ.
ನನ್ನ ಹತ್ರ ತುಂಬ ಬಾಟಲ್ಸ್ ಇತ್ತು. ನನಗೆ ತುಂಬ ಬಾಟಲ್ಸ್ ಇದ್ದರೆ ರಗಳೆ ಆಗುತ್ತೆ, ಅದಕ್ಕೆ ನಾನು ಬಾಟಲ್ಸ್ ಎಲ್ಲ ಕಮ್ಮಿ ಮಾಡಿ ಎಷ್ಟು ಬೇಕೋ ಅಷ್ಟೇ ಇಟ್ಟಿದ್ದೀನಿ. ಇವಾಗ ನೋಡಿ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡೋಣ.
ಕವಿತೆ ಕವಿತೆ ನೀನೇಕೆ ಪದಗಳಲ್ಲಿ ಕುಳಿತೆ.
ಮೊದಲು ಬಾಟ್ಲಿನ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡೋಣ ಅಲ್ವಾ, ಆಮೇಲೆ ಇದಕ್ಕೆಲ್ಲ ಸ್ಪ್ರೇ ಹೊಡೆದು ಕ್ಲೀನ್ ಮಾಡೋಣ. ಇದೆಲ್ಲ ಆಯಿತು ನೋಡಿ, ಇದೊಂದು ಕ್ಲೀನ್ ಮಾಡಿ ಆಯಿತು. ಇನ್ನು ಇಲ್ಲಿ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಲ್ಲ, ಎಲ್ಲ ಬಾಟಲ್ಸ್ ಖಾಲಿ ಮಾಡಿ ಆಯಿತು ನೋಡಿ. ಮೊದಲಿಂದಲೇ ಇಷ್ಟ ನನಗೆ ಇಂಥ ಕೆಲಸಗಳೆಲ್ಲ, ಭಾಳ ಇಷ್ಟ. ಈ ಬಾಟ್ಲೆಲ್ಲ ಇದೆ ಅಲ್ವಾ, ಇದೆಲ್ಲ ಡಿ ಮಾರ್ಟದು. ಈ ಬಾಟ್ಲುಗಳಂದರೆ ನನಗೆ ತುಂಬ ಇಷ್ಟ ನೋಡಿ. ಹಾಗೆ ಹಾಗೆ ಇವತ್ತು ಕ್ಲೀನಿಂಗ್ ಮಾಡೋಣ. ಒಂದೊಂದು ಕಡೆ ಕ್ಲೀನ್ ಮಾಡ್ತಾ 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 ಆಗುವಾಗ ಊರಿಗೆ ಹೋಗೋ ಟೈಮ್ ಆಗುತ್ತೆ. ಬಾಳಿನ ಕಡಲಲ್ಲಿ ಮುತ್ತಾದೆ. ನೋಡಿ ಇವಾಗ ಎರಡು ರಾ ಕ್ಲೀನ್ ಮಾಡಿ ಆಯಿತು ನೋಡಿ. ನೋಡಿ ಇದು ಮತ್ತು ಇದು ಎರಡೂ ಖಾಲಿ ಮಾಡಿದ್ದಾಯಿತು. ಇದನ್ನೆಲ್ಲ ಒರೆಸಿ, ಇದೆಲ್ಲ ಮೊನ್ನೆ ಮೊನ್ನೆ ಲಾಸ್ಟ್ ಮಂತೆಲ್ಲ ತುಂಬಿಸಿಟ್ಟಿರೋದು.
ಈಗ ಕೊಲೀನ್ ಇದೆ ಅಲ್ವಾ, ಕೊಲೀನ್ ಮತ್ತು ಈ ಪೇಪರ್ ಇಟ್ಟು ನಾನು ಕ್ಲೀನ್ ಮಾಡೋದು. ಈ ಗ್ಲಾಸಿಗೆಲ್ಲ ಕೊಲೀನ್ ಹಾಕಬೇಕು, ಚೆನ್ನಾಗಿ ಪಳಪಳ ಅಂತ ಹೊಳೆಯುತ್ತೆ. ಅದಕ್ಕೆ ಪೇಪರ್ ಇಟ್ಕೊಳ್ಬೇಕು, ಪೇಪರ್ ಇಟ್ಟರೆ ಕ್ಲೀನ್ ಆಗೋದು. ನೋಡಿ, ನಮ್ಮ ಕಣ್ಣಿಗೆ ಕಾಣ್ತಾ ಇರಲಿಲ್ಲ ಎಷ್ಟು ಕೊಳೆ ಇತ್ತು ನೋಡಿ. ಇನ್ನು ಇದರ ಒಳಭಾಗ ಎಲ್ಲ ಕ್ಲೀನ್ ಮಾಡ್ತೀನಿ, ಆ ಕಡೆ ಎಲ್ಲ ನಾಳೆ ಮಾಡೋಣ, ಟೈಮ್ ಆಗಿ ಹೋಗಿದೆ. ಅಂದರೆ ಒಳಗಡೆ ಎಲ್ಲ ಸ್ವಲ್ಪ ಕೊಲಿನ ಸ್ವಲ್ಪ ಬಟ್ಟೆ ಉಪಯೋಗಿಸಿ ಕ್ಲೀನ್ ಮಾಡ್ತೀನಿ. ಇನ್ನು ಕೈನ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನೆಲ್ಲ ಜೋಡಿಸ್ತೀನಿ.
ಇದು ನೋಡಿ, ಈ ಬಾಟ್ಲಲ್ಲಿ ಎಲ್ಲ ಇಟ್ಟರೆ ಬರಿಬೇಕು ಅಂತ ಇಲ್ಲೆಲ್ಲ ಕಾಣುತ್ತೆ ನಮಗೆ. ಹೀಗೆ ನಮಗೆ ತೆಗೆದು ಅಡುಗೆ ಮಾಡಲಿಕ್ಕೂ ಸುಲಭ ಆಗುತ್ತೆ. ಒಂದು ರಾದಲ್ಲಿ ಎಂಟು ಬಾಟ್ಲು ಹಿಡಿಯುತ್ತೆ ಅಷ್ಟೇ. ಜಾಸ್ತಿ ಇಡ್ಬೋದು ಬೇಕಂದರೆ, ಕಷ್ಟ ಆಗುತ್ತೆ ತೆಗಿಲಿಕ್ಕೆ, ಕಷ್ಟ ಆಗುತ್ತೆ ಜಾಸ್ತಿ ಈ ಥರ ತಿಕ್ಕಿ ತಿಕ್ಕಿ ಇಟ್ಟರೆ. ಕಿಚನ್ ಆವಾಗ ಕಿಚನ್ ಸೆಲ್ಫ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇರಬೇಕು, ಇಲ್ಲಂದ್ರೆ ನಾವು ತಂದ ಪ್ರಾವಿಷನ್ ಎಲ್ಲ ಕೆಟ್ಟೋಗ್ಬೋದು. ನಾನು ನೋಡಿ ಎಲ್ಲದಕ್ಕೂ ಚೂರು ಚೂರು ಬೆಳ್ಳುಳ್ಳಿ ಹಾಕಿಡ್ತೀನಿ ನೋಡಿ. ಒಂದು ಮೂರು ನಾಲ್ಕು ತಿಂಗಳು ಇಟ್ಟರು ಏನು ಕೆಡಲ್ಲ. ಆಮೇಲೆ ಏನು ತಂಡಿ ಕೈನೆಲ್ಲ ಹಾಕಬಾರ್ದು ಇದಕ್ಕೆ. ಕೈ ಒದ್ದೆ ಕೈಯೆಲ್ಲ ಬಾಟ್ಲಿಗೆ, ಒದ್ದೆ ಕೈಯಲ್ಲಿ ಬಾಟ್ಲೆಲ್ಲ ಮುಟ್ಟಬಾರ್ದು. ಹಾಗಿದ್ರೆ ಮಾತ್ರ ತಂದ ವಸ್ತುಗಳೆಲ್ಲ ಕೆಟ್ಟೋಗುತ್ತೆ. ನೋಡಿ ಎಲ್ಲ ಜೋಡಿಸಿ ಆಯಿತು, ಎಲ್ಲ ಕ್ಲೀನ್ ಮಾಡಿ ಆಯಿತು. ಈ ಕಡೆ ಎಲ್ಲ ಜೋಡಿಸಿ ಆಯಿತು. ನಾಳೆ ಆ ಕಡೆ ಮಾಡೋಣ ಅಂತ ಇದ್ದೀನಿ. ನೋಡಿ, ಒಂದು ಬಾಟ್ಲ್ ಇದ್ರ ಜೊತೆ ಸೇರೋದು. ನೋಡಿ ಹೇಗಿದೆ ನೋಡಿ. ಇವತ್ತಿಗೆ ಸಾಕಲ್ವ ಇಷ್ಟು ಕೆಲಸ. ಬೇರೆ ಕೆಲಸದ ಜೊತೆ ಇದನ್ನು ನಾನು ಮಾಡ್ತಾ ಇರೋದು, ಆವಾಗ ಒಟ್ಟೊಟ್ಟಿಗೆ ಮುಗಿದೋಗುತ್ತೆ. ನಮ್ಮನೆ ರೂಲ್ಸ್ ಅದು. ನಾನು ಊರಿಗೆ ಹೋಗುವಾಗ ತುಂಬ ಕ್ಲೀನಾಗಿ ಇಟ್ಟಿರಬೇಕು ಮನೇನ. ಈಗ ಸದ್ಯಕ್ಕೆ ಹೋಗಲ್ಲ ನಾನು, ಹೋಗುವಷ್ಟೊತ್ತಿಗೆ ಇದೆಲ್ಲ ಮುಗ್ದಿರಬೇಕು.
ಸೂಪರ್ ಆಯ್ತಲ್ಲ ನೋಡಿ ಹೇಗಿದೆ ನಾನು ಜೋಡಿಸಿಟ್ಟಿದ್ದು ನೋಡಿ. ಇನ್ನು ಬೇರೆ ಕೆಲಸಗಳೆಲ್ಲ ಮಾಡ್ತೀನಿ, ನಾಳೆ ಆ ಭಾಗ ಎಲ್ಲ ಮಾಡ್ತೀನಿ. ಚೆನ್ನಾಗಿದೆ ಅಲ್ಲ ಇದು ನೋಡಿ. ಇದರಲ್ಲಿ ಬರಿಬೇಕು ಅಂತ ಇಲ್ಲ ಹೆಸರು, ನಾವು ಬಾಟ್ಲ್ ನೋಡಿದಾಗ ನಮ್ಗೆ ಕಾಣುತ್ತೆ ಯಾವ ವಸ್ತು ಎಲ್ಲೆಲ್ಲಿದೆ ಅಂತ. ನೋಡಿ ಗ್ಲಾಸ್ ಎಲ್ಲ ಮಿನುಗ್ತಾ ಇದೆ ನೋಡಿ. ನಾನು ಕೊಲೀನ್ ಹಾಕಿದೆ, ಹಾಕಿ ವೈಟ್ ಪೇಪರಲ್ಲಿ ನಾವು ಅದನ್ನು ಚೆನ್ನಾಗಿ ಉಜ್ಜಿದ್ರೆ ತುಂಬ ಕ್ಲೀನಾಗುತ್ತೆ. ಎಲ್ಲರೂ ಮಧ್ಯೆ ಮಧ್ಯೆಯಲ್ಲಿ ಕಿಚನ್ನ ಹೀಗೆ ಮಾಡ್ತಾಯಿರಿ, ಹಬ್ಬಕ್ಕಾಗಿ ಕಾಯಬೇಡಿ. ಯಾಕಂದರೆ ನಾವು ಕ್ಲೀನಾಗಿಟ್ಟರೆ ನಮ್ಮ ಪ್ರಾವಿಷನ್ ವಸ್ತು ಯಾವುದು ಕೆಟ್ಟು ಹೋಗಲ್ಲ. ಹಾಗೆ ಟಾಟಾ ಬಾಯ್. ಐಲ್ Sarita cooking and ಬ್ಲಾಗಿಗೆ ಸಪೋರ್ಟ್ ಮಾಡಿ, ನನ್ನನ್ನು ಬೆಳೆಸಿ please please please. Tata bye, see you.